ನಮಸ್ಕಾರ, ವಿ ವಿ ಸಿ ಟಿವಿಗೆ ಸ್ವಾಗತ.
ನಾವಿವತ್ತು B H series number registration ಬಗ್ಗೆ ತಿಳ್ಕೊಳ್ಳೋಣ. ನೀವು ಇತರ ರಾಜ್ಯಕ್ಕೆ ಶಿಫ್ಟ್ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ನಿಮ್ಮ ಕಾರ್ನ ಆ ರಾಜ್ಯಕ್ಕೆ ಟ್ರಾನ್ಸ್ಫರ್ ಮಾಡಿಸ್ಕೊಳೋದು ದೊಡ್ಡ ತಲೆನೋವಾಗಿರುತ್ತೆ. ಇದಕ್ಕೆಲ್ಲ ಒಂದು ಸಿಂಪಲ್ ಪರಿಹಾರ ಏನು ಅಂದರೆ, ನೀವು ನಿಮ್ಮ ಕಾರ್ನ ಭಾರತ್ ಸೀರೀಸ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು. ಈ ಭಾರತ್ ಸೀರೀಸ್ ರಿಜಿಸ್ಟ್ರೇಷನ್ನ ಭಾರತ ಸರ್ಕಾರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ವಿಶೇಷವಾಗಿ ಸರ್ಕಾರಿ, ಸೇನೆ ಅಥವಾ ಖಾಸಗಿ ಉದ್ಯೋಗಿಗಳಿಗೋಸ್ಕರ ಪರಿಚಯ ಮಾಡಿದ್ದಾರೆ. ಈ ಭಾರತ್ ಸೀರೀಸ್ ನಂಬರ್ ಅನ್ನೋದು ಯಾವುದೇ ಒಂದು ಪರ್ಟಿಕ್ಯುಲರ್ ರಾಜ್ಯಕ್ಕೆ ಇದು ಸೀಮಿತ ಅಲ್ಲದೆ ಭಾರತದಲ್ಲಿರೋ ಎಲ್ಲ ರಾಜ್ಯಗಳಿಗೂ ಇದು ಅನ್ವಯಿಸುತ್ತೆ. ಹಾಗಾದರೆ ನಾವು ಕ್ವಿಕ್ ಆಗಿ ಭಾರತ್ ಸೀರೀಸ್ ನಂಬರ್ ಪ್ಲೇಟ್ನ ಮಾದರಿ ಹೇಗಿರುತ್ತೆ ಅನ್ನೋದು ನಾನು ನೋಡ್ಕೊಂಬರೋಣ. ಉದಾಹರಣೆಗೆ ನಿಮ್ಮ ಕಾರ್ ನಂಬರ್ ಏನಾದರೂ twenty one B H one two three four double A ಅಂತ ಇದೆ ಆದರೆ, ಈ ಟ್ವೆಂಟಿ ಒನ್ ಅನ್ನೋದು ನಿಮ್ಮ ಕಾರ್ ರಿಜಿಸ್ಟ್ರೇಷನ್ ಆಗಿರುವಂಥ ವರ್ಷನ ಸೂಚಿಸುತ್ತೆ. ಬಿ ಎಚ್ ಅಂದರೆ ಭಾರತ್ ಸೀರೀಸ್ ಅನ್ನೋದನ್ನು ಸೂಚಿಸುತ್ತೆ. ಒನ್ ಟೂ ತ್ರೀ ಫೋರ್ ಏನಿದೆ ಇದು ಕಾರ್ಗೆ ಕೊಟ್ಟಿರುವಂಥ ಒಂದು ಯೂನಿಕ್ ನಂಬರ್ ಆಗಿರುತ್ತೆ. ಹಾಗೆ ಕೊನೆಯಲ್ಲಿ ಬರುವಂಥ ಡಬಲ್ ಎ ಅನ್ನೋದು ಆಲ್ಫಾಬೆಟ್ ಕೋಡ್ ಆಗಿರುತ್ತೆ. ಹಾಗಾದರೆ ಈ ಸೀರೀಸ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೊಳಕ್ಕೆ ಯಾರಿಗೆಲ್ಲ ಅರ್ಹತೆ ಇರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದು, ನೀವು ಸರ್ಕಾರಿ ಉದ್ಯೋಗಿಗಳಾಗಿರಬೇಕು. ಸ್ಟೇಟ್ ಆದರೂ ಆಯಿತು, ಸೆಂಟ್ರಲ್ ಆದರೂ ಆಯಿತು, ನೀವು ಸರ್ಕಾರಿ ಉದ್ಯೋಗಿಗಳಾಗಿರಬೇಕು. ಎರಡನೇದು, ನೀವು ಸೇನೆ, ನೌಕೆ ಅಥವಾ ವಿಮಾನ ಪಡೆಯಲ್ಲಿ ಉದ್ಯೋಗನ ಮಾಡ್ತಾ ಇರಬೇಕು. ಇಲ್ಲ, ನಮಗೆ ಗೌರ್ಮೆಂಟ್ ಕೆಲಸ ಯಾವುದೂ ಇಲ್ಲ, ನಾವು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀವಿ, ನಾವಿದಕ್ಕೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು ಅನ್ನೋದಾದರೆ, ನೀವು ಕೆಲಸ ಮಾಡೋ ಅಂಥ ಒಂದು ಪ್ರೈವೇಟ್ ಕಂಪನಿ ಏನಿದೆ ಅದು ಕನಿಷ್ಠ ನಾಲ್ಕು ರಾಜ್ಯಗಳಲ್ಲಿ ತನ್ನ ಆಫೀಸನ್ನು ಹೊಂದಿರಬೇಕು. ಇದರಲ್ಲಿ ಯಾವುದಾದರೂ ಒಂದು ಅರ್ಹತೆ ನಿಮಗಿದ್ರೆ ನೀವು ನಿಮ್ಮ ಕಾರ್ನ ಆರಾಮಾಗಿ ಬಿ ಎಚ್ ಸೀರೀಸ್ಗೆ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಹಾಗಾದರೆ ಇದಕ್ಕೆ ಬೇಕಾಗಿರೋಂಥ ಡಾಕ್ಯುಮೆಂಟ್ಸ್ ಏನು ಅನ್ನೋದನ್ನು ನಾವೀಗ ತಿಳ್ಕೊಳ್ಳೋಣ. ಅರ್ಜಿ ಪತ್ರ ಅಂದರೆ ಫಾರ್ಮ್ ಟ್ವೆಂಟಿ ಅಂತ ಸಿಗುತ್ತೆ, ಅದನ್ನು ನೀವು ಫಸ್ಟ್ ಫಿಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ಉದ್ಯೋಗ ದೃಢೀಕರಣ ಪತ್ರ ನಿಮಗೆ ಬೇಕಾಗುತ್ತೆ. ವಿಳಾಸ ದೃಢೀಕರಣ ಅಂದರೆ ಅಡ್ರೆಸ್ ಪ್ರೂಫ್, ಇದಕ್ಕೆ ನಿಮಗೆ Aadhaar card, voter I D ಅಥವಾ ಪಾಸ್ಪೋರ್ಟ್ ಯಾವುದಿದ್ರೂ ನಡೆಯುತ್ತೆ. ನಾಲ್ಕನೇದಾಗಿ ನಿಮ್ಮ ಕಾರ್ನ ಇನ್ಶೂರೆನ್ಸ್ ಕಾಪಿ ಇರಬೇಕು. ಹಾಗೆ ನೀವು ಕಾರ್ ಪರ್ಚೇಸ್ ಮಾಡಿದಾಗ ಬಿಲ್ ಏನು ಕೊಟ್ಟಿರ್ತಾರೆ ಆ ಬಿಲ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಈ B H series number plate ಇರುವಂಥ ಕಾರ್ನ ರೋಡ್ ಟ್ಯಾಕ್ಸ್ ಬಗ್ಗೆ ನಾವೀಗ ತಿಳ್ಕೊಳ್ಳೋಣ. ಈ ಕಾರ್ಗಳಿಗೆ ಎರಡು ವರ್ಷಕ್ಕೊಂದ್ಸಲಿ ಟ್ಯಾಕ್ಸ್ನ ನೀವು ಕಟ್ಟಬೇಕಾಗುತ್ತೆ. ಈ ರೋಡ್ ಟ್ಯಾಕ್ಸ್ ಸ್ಲ್ಯಾಬ್ ಏನಿದೆ ಅದನ್ನು ನೀವು ಸ್ಕ್ರೀನ್ ಮೇಲೆ ಈಗ ನೋಡ್ಬೋದು. ಹತ್ತು ಲಕ್ಷದ ಒಳಗಡೆ ಇರೋವಂಥ ಕಾರಿಗೆ ಎಂಟು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಇರುತ್ತೆ. ಹತ್ತರಿಂದ ಇಪ್ಪತ್ತು ಲಕ್ಷದ ಒಳಗಡೆ ಇರೋ ಕಾರಿಗೆ ಹತ್ತು ಪರ್ಸೆಂಟ್ ರೋಡ್ ಟ್ಯಾಕ್ಸ್ ಇರುತ್ತೆ. ಹಾಗೆ ನಿಮ್ಮ ಕಾರ್ ಏನಾದರೂ ಇಪ್ಪತ್ತು ಲಕ್ಷದ ಮೇಲಿದೆ ಅಂದರೆ ಅದಕ್ಕೆ ಹನ್ನೆರಡು ಪರ್ಸೆಂಟ್ ರೋಡ್ ಟ್ಯಾಕ್ಸ್ನ ನೀವು ಕಟ್ಟಬೇಕಾಗುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಕಾರ್ ಡೀಸೆಲ್ ಕಾರ್ ಆಗಿದ್ದರೆ ಎರಡು ಪರ್ಸೆಂಟ್ ಎಕ್ಸ್ಟ್ರಾ ಟ್ಯಾಕ್ಸ್ನ ಕಟ್ಟಬೇಕಾಗುತ್ತೆ. ಹಾಗೆ ಎಲೆಕ್ಟ್ರಿಕಲ್ ಕಾರ್ ಏನಾದರೂ ನಿಮ್ಮದಾಗಿದ್ದರೆ ನಿಮಗೆ ಎರಡು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಹಾಗಾದರೆ ಕರ್ನಾಟಕದಲ್ಲಿ ಹೇಗೆ ಅರ್ಜಿಯನ್ನು ಹಾಕೋದು? ಇದಕ್ಕೆ ನೀವು ವಾಹನ್ ಪೋರ್ಟಲ್ನಲ್ಲಿ ಆನ್ಲೈನ್ ಮುಖಾಂತರ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಅದಕ್ಕೆ ಬೇಕಾಗಿರೋಂಥ ವೆಬ್ಸೈಟ್ ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ. ನೀವೇನಾದರೂ ಹೊಸ ಕಾರ್ನ ತಗೋತಾ ಇದ್ದೀವಿ ಅನ್ನೋದಾದರೆ ಶೋರೂಮಲ್ಲಿ ಡೀಲರ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಅವರ ಮುಖಾಂತರ ನೀವು ಅರ್ಜಿಯನ್ನು ಹಾಕ್ಬೋದು.
ಕೊನೆಯದಾಗಿ, ನಿಮ್ಮ ಹತ್ರ ಏನಾದರೂ ಬಿ ಎಚ್ ಸೀರೀಸ್ ಕಾರ್ ಇದೆ ಅನ್ನೋದಾದರೆ ಅದನ್ನು ನೀವು ಸೇಲ್ ಮಾಡಬೇಕು ಅನ್ಕೋತಾ ಇದ್ದೀರಾ? ಹಾಗಾದರೆ ನೀವು ಆ ಕಾರ್ನ ಯಾರಿಗೆ ಬೇಕಂದರೆ ಅವರಿಗೆ ಸೇಲ್ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಆ ಕಾರ್ನ ತಗೊಳ್ಳೋವಂಥ ವ್ಯಕ್ತಿ ಬಿ ಎಚ್ ಸೀರೀಸ್ ನಂಬರ್ ಪ್ಲೇಟ್ನ ರಿಜಿಸ್ಟ್ರೇಷನ್ ಮಾಡಿಸೋಕ್ಕೆ ಇರೋ ಅಂಥ ಅರ್ಹತೆ ಅವ್ರಿಗೆ ಇರಬೇಕಾಗುತ್ತೆ. ಒಂದು ವೇಳೆ ಅವ್ರಿಗೆ ಆ ಅರ್ಹತೆ ಇಲ್ಲ ಅಂದರೆ ಅವರು ಪುನಃ ಹೊಸದಾಗಿ ಆ ಕಾರ್ನ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕಾಗುತ್ತೆ. ಇದಿಷ್ಟು B H number series registration ಬಗ್ಗೆ ಮಾಹಿತಿಯಾಗಿತ್ತು.
ಇನ್ನೂ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳಿಗಾಗಿ ವಿ ವಿ ಸಿ ಟಿವಿನ ಫಾಲೋ ಮಾಡಿ.